Audio Jungle.
Kushtagi ಪಟ್ಟಣದಲ್ಲಿ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ರವರ 137ನೇ ಜನ್ಮದಿನಾಚರಣೆಯ ಪ್ರಯುಕ್ತ ಜಿಲ್ಲಾ ಪಂಚಾಯತ್ ಕೊಪ್ಪಳ, ತಾಲೂಕಾಡಳಿತ ಕುಷ್ಟಗಿ, ತಾಲೂಕಾ ಪಂಚಾಯತ್ ಕುಷ್ಟಗಿ, ರಾಜ್ಯ ಶಿಕ್ಷಕರ ಕಲ್ಯಾಣ ನಿಧಿ ಬೆಂಗಳೂರು, ಶಾಲಾ ಶಿಕ್ಷಣ ಇಲಾಖೆ ಕುಷ್ಟಗಿ ಇವರ ಸಹಯೋಗದಲ್ಲಿ ಕ್ರಿಸ್ಟಾ the king ಶಾಲೆಯಲ್ಲಿ ಆಯೋಜನೆಗೊಂಡಿದ್ದ ತಾಲೂಕಾ ಮಟ್ಟದ ಶಿಕ್ಷಕರ ದಿನಾಚರಣೆಯ ಸಮಾರಂಭವನ್ನು ಕಾರ್ಯಕ್ರಮದ ಅಧ್ಯಕ್ಷತೆ ಸ್ಥಾನ ವಹಿಸಿದ್ದ ಕುಷ್ಟಗಿ ಕ್ಷೇತ್ರದ ಶಾಸಕರಾದ ಹಾಗೂ ವಿಧಾನಸಭಾ ವಿರೋಧ ಪಕ್ಷದ ಮುಖ್ಯ ಸಚೇತಕರಾದ ದೊಡ್ಡನಗೌಡ ಹೆಚ್ ಪಾಟೀಲ್ ಅವರು ಜ್ಯೋತಿ ಬೆಳಗಿಸುವುದರ ಮೂಲಕ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಕಾಡಾ ಅಧ್ಯಕ್ಷರಾದ ಹಸನ್ ಸಾಬ್ ದೋಟಿಹಾಳ್, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹಾಗೂ ಕ್ಷೇತ್ರ ಸಮನ್ವಯಾಧಿಕಾರಿಗಳಾದ ಜಗದೀಶಪ್ಪ ಮೇಣೆದಾಳ್, ಪುರಸಭೆ ಸದಸ್ಯೆ ಶ್ರೀಮತಿ ಇಮಾಂ ಬಿ ಕಲಬುರ್ಗಿ, ಸರ್ಕಾರಿ ಪ್ರೌಢಶಾಲೆ ಮಡಿಕೇಶ್ವರದ ಆಂಗ್ಲಭಾಷಾ ಶಿಕ್ಷಕ ಬಸವರಾಜ ಹಂಚಲಿ, ನೌಕರರ ಸಂಘದ ಅಧ್ಯಕ್ಷ ಶ್ರೀನಿವಾಸ್ ನಾಯಕ್, ವಿವಿಧ ಸಮಿತಿಗಳ ಅಧ್ಯಕ್ಷರುಗಳಾದ ನಿಂಗಪ್ಪ ಗುನ್ನಾಳ್, ನೀಲನಗೌಡ ಹೊಸಗೌಡರ್, ಮಹದೇವಪ್ಪ ಗೊಣ್ಣಾಗರ, ನಿಂಗನಗೌಡ ಪಾಟೀಲ್, ಜಗದೀಶ್ ಸೂಡಿ, ಜ್ಞಾನಪ್ಪ ರಾಂಪೂರ, ಶ್ರೀಧರ ದೇಸಾಯಿ, ಶರಣಪ್ಪ ಒಡ್ಡರ್, ನಾಗರಾಜ ನಿಡಗುಂದಿ, ಹನೀಫ್ ಬಿಳೆಕುದುರಿ, ಶಿವಬಸಪ್ಪ ಕಡೇಮನಿ, ಪಂಪಾಪತಿ ಕೋರ್ಲಿ, ರಾಗಪ್ಪ ಶ್ರೀರಾಮ್, ನಾಗಪ್ಪ ಬಿಳಿಯಪ್ಪನವರ್, ಸೋಮನಗೌಡ ಪಾಟೀಲ್, ಶಿವಶಂಕರಪ್ಪ ಸಿಎಂ, ಬೀರಪ್ಪ ಕುರಿ, ಶಾಕೀರ್ ಬಾಬಾ, ಯಮನಪ್ಪ ಚೂರಿ, ವಿರೂಪಾಕ್ಷಪ್ಪ ಅಂಗಡಿ, ಶರಣಪ್ಪ ಹವಾಲ್ದಾರ್, ಗವಿಸಿದ್ದಪ್ಪ ನಾಗಲಿಕರ್, ಸಂಗನಗೌಡ ನಾಗೋಡ್, ಬಸವರಾಜ್ ಗುಡೂರ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. Bhimsenrao Kulkarni, GM news, Kushtagi.